ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ತುಂಬ ಹೆಲ್ದಿಯಾಗಿರೋ ರುಚಿ ರುಚಿಯಾಗಿರೋ ನೆಲ್ಲಿಕಾಯಿ ಮತ್ತು ಬೆಳ್ಳುಳ್ಳಿ ಮಾಡಿ ಸೇರಿಸಿ ಮಾಡೋ ಉಪ್ಪಿನಕಾಯಿನ ಅಥವಾ ತೊಕ್ಕು ಅಂತಲೂ ಹೇಳ್ಬೋದು ತೋರಿಸ್ತಾ ಇದ್ದೀನಿ. ಬೇಕಾಗೋ ಸಾಮಗ್ರಿಗಳು: ಒಂದು 18 ದೊಡ್ಡ ದೊಡ್ಡ ಗಾತ್ರದ ನೆಲ್ಲಿಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು 3 ಬೆಳ್ಳುಳ್ಳಿನ ಬಿಡಿಸಿ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಇದೇ ಥರನಾದರೂ ಕಟ್ ಮಾಡ್ಕೊಳ್ಬೋದು, ಇಲ್ಲ ಇಷ್ಟು ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ಬೇಕಾದರೂ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ಸಾಸಿವೆ, ಎಷ್ಟು ಸಾಸಿವೆ ಅಂದರೆ ಒಂದು 6 ಸ್ಪೂನ್ ಆಗಷ್ಟು ಸಾಸಿವೆ ಇಟ್ಕೊಂಡಿದ್ದೀನಿ. ಹಾಗೆ 1.75 ಸ್ಪೂನ್ ಆಗಷ್ಟು ಮೆಂತೆ ಇಟ್ಕೊಂಡಿದ್ದೀನಿ. ಉಪ್ಪು ನಮಗೆ ಎಷ್ಟು ಬೇಕೋ ಆಗಷ್ಟು ಉಪ್ಪು, ಇನ್ನೂ ಬೇಕಾದರೂ ಜಾಸ್ತಿ ಬೇಕನ್ಸಿದ್ರು ಹಾಕ್ಕೊಳ್ಬೋದು. ಹಾಗೆ ಖಾರ ಪುಡಿ ಒಂದು ದೊಡ್ಡ ಈ ಬೌಲಲ್ಲೂ ಹಾಕ್ಕೊಳ್ಬೋದು, ಬಟ್ ನಮ್ಮ ಮನೆಯಲ್ಲಿ ತುಂಬ ಖಾರ ಕಡಿಮೆ ಆಗಿರೋದ್ರಿಂದ ನಾನು ತುಂಬ ಕಡಿಮೆ ಖಾರ ಹಾಕಿದ್ದೀನಿ. ಹಾಗೆ ಇದಕ್ಕೆ ಜಿಂಜಲಿ ಆಯಿಲ್ನ ಯೂಸ್ ಮಾಡಬೇಕು. ಎಡಿಬಲ್ ಜಿಂಜಲಿ ಆಯಿಲ್ ಇರುತ್ತೆ ಊಟಕ್ಕೆ ಬಳಸೋದು, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಲಿಂಬೆಹಣ್ಣಿನ ರಸ ಸಹ ಬೇಕಾಗುತ್ತೆ. ಸರಿ, ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸಣ್ಣ ಊರಿನಲ್ಲಿ ಎಣ್ಣೆ ಏನು ಹಾಕದೆ ಸಾಸಿವೆನ ಪಟಪಟ ಅನ್ನೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಸಾಸಿವೆ ಹುರಿದಾದ್ಮೇಲೆ ಮೆಂತೆ ಹಾಕಿ ಹುರಿರಿ. ಅದೇ ಥರನೇ ಸಾಸಿವೆ ಥರನೇ ಬೇರೆ ಬೇರೆ ಹುರಿಬೇಕು, ಇದನ್ನು ಒಟ್ಟೊಟ್ಟಿಗೆ ಹುರಿಬಾರ್ದು. ಮತ್ತು ಎಣ್ಣೆ ಏನು ಹಾಕ್ಕೊಳ್ಬಾರ್ದು, ಡ್ರೈ ರೋಸ್ಟ್ ಮಾಡಬೇಕು. ಈ ಥರ ಹುರಿದಿಟ್ಕೊಂಡಿರೋ ಸಾಸಿವೆ ಮತ್ತು ಮೆಂತೆನ ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿಯೇ ಒಂದು ಸ್ವಲ್ಪ ಮಿಕ್ಸ್ ಪೌಡರ್ ಮಾಡಿ ಇಟ್ಕೊಳ್ಬೇಕು. ಬಾಣಲೆಗೆ ಸುಮಾರು ಒಂದು ಸೌಟಷ್ಟು ಜಿಂಜಲಿ ಆಯಿಲನ್ನ ಹಾಕ್ಕೊಂಡ್ಬಿಟ್ಟು, ಇದೇನೇ ಹೆಲ್ತಿಗೆ ಒಳ್ಳೆಯದು. ಈಗ ಗ್ಯಾಸ್ಟ್ರಿಕ್ ಇದ್ದರೆ ಎಲ್ಲನೂ ಸಹ ಈ ಜಿಂಜಲಿ ಆಯಿಲ್ ಅಂದರೆ ಎಳ್ಳೆಣ್ಣೆ, ಎಡಿಬಲ್ ಊಟಕ್ಕೆ ಉಪಯೋಗಿಸೋ ಎಳ್ಳೆಣ್ಣೆನ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಇದಕ್ಕೆ ತೊಕ್ಕಿಗೆ ಈ ಎಣ್ಣೆನೇ ಯೂಸ್ ಮಾಡಿದ್ರೆ ಚೆಂದ. ಅದಕ್ಕೆ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಸ್ವಲ್ಪ ಕಾದಾದಮೇಲೆ ಈ ನೆಲ್ಲಿಕಾಯಿ ಇರುತ್ತಲ್ಲ, ಕಟ್ ಮಾಡ್ಕೊಂಡಿರೋ ನೆಲ್ಲಿಕಾಯಿನ ಹಾಕಿಬಿಟ್ಟು ಚೆನ್ನಾಗೆ ಹುರಿಬೇಕು.
ಇದನ್ನು ಚೆನ್ನಾಗಿ ಕೆಂಪಾಗೋಲ್ಲಿವರೆಗೂ ಹುರಿಬೇಕು. ಸ್ವಲ್ಪ ಒಂಚೂರು ಉರಿ ಜೋರು ಮಾಡಿಕೊಂಡ್ರೆ ಪರವಾಗಿಲ್ಲ, ಇವಾಗ ಅದೇನಾಗಲ್ಲ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಈಗ ಅದೇ ಉಳಿದಿರೋ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕೋಣ. ಆಮೇಲೆ ಅದು ಸ್ವಲ್ಪ ಚಟಪಟ ಅಂದಮೇಲೆ ನಾವೀಗ ಕಟ್ ಮಾಡ್ಕೊಂಡಿದ್ವಲ್ಲ ಆ ಬೆಳ್ಳುಳ್ಳಿನ ಹಾಕಿ ಹುರಿಯೋಣ. ಅದು ಕೆಂಪಗಾಗೋಲ್ಲಿವರೆಗೂ ಹುರಿಬೇಕು. ಈ ಥರ ಕೆಂಪಾದಮೇಲೆ ನಾವು ಇಟ್ಕೊಂಡಿದ್ವಲ್ಲ ಖಾರ ಪುಡಿ, ಉಪ್ಪು, ಆಮೇಲೆ ನಾವು ಪುಡಿ ಇದನ್ನು ನೋಡಿ ಈ ಥರ ಕೋರ್ಸಾಗಿ ಪುಡಿ ಮಾಡಿಟ್ಕೊಂಡಿರಬೇಕು. ಆ ಪುಡಿನೂ ಸಹ ಇದಕ್ಕೇ ಹಾಕ್ಕೋಬೇಕು. ಎಲ್ಲ ಹಾಕಿ ಚೆನ್ನಾಗಿ ಈ ಥರ ಮಗಚ್ಕೊಳ್ಳಿ, ಎಲ್ಲ ನೀಟಾಗಿ ಮಗಚ್ಕೊಳ್ಳಿ. ಆಮೇಲೆ ಇದು ನಾವು ಆಗ ಇದು ಮಾಡ್ಕೊಂಡಿದ್ವಲ್ಲ ನೆಲ್ಲಿಕಾಯಿ, ಫ್ರೈ ಮಾಡಿಟ್ಕೊಂಡಿದ್ದಿದ್ದು ನೆಲ್ಲಿಕಾಯಿನ ಚೆನ್ನಾಗಿ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಬೇಕು. ಅದು ಬೇಕಾದ್ರೆ ತಣ್ಣಗಾದ ಮೇಲೆ ಮಿಕ್ಸಿಲಾದ್ರು ಹಾಕ್ಕೋಬೋದು, ಅಥವಾ ಹೇಗೆ ಬೇಕು ಮ್ಯಾಶರಲ್ಲಾದರೂ ಮಾಡ್ಬೋದು. ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇದನ್ನು ಕಲಿಸ್ಕೊಳ್ಬೇಕು ಚೆನ್ನಾಗಿ. ಇಲ್ಲಿ ಲಿಂಬೆಹಣ್ಣು ರಸನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಆಗೋಯ್ತು. ಹಾಕಿ ನೋಡಿ, ರುಚಿ ರುಚಿಯಾದ ಬೆಳ್ಳುಳ್ಳಿ ನೆಲ್ಲಿಕಾಯಿ ತೊಕ್ಕು ರೆಡಿಯಾಗಿದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇರುತ್ತೆ ಇದರಲ್ಲಿ. ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನೆಲ್ಲ ತೆಗೆದುಹಾಕುತ್ತೆ. ಹಾಗೆ ವಿಟಮಿನ್ ಸಿ ಸಹ ತುಂಬ ಜಾಸ್ತಿ ಆಗಿರುತ್ತೆ ನೆಲ್ಲಿಕಾಯಲ್ಲಿ. ಬೆಳ್ಳುಳ್ಳಿ ಅಂತೂ ರಕ್ತ ಶುದ್ಧೀಕರಣ ಎಲ್ಲ ಮಾಡುತ್ತೆ. ಸೊ ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಈ ತೊಕ್ಕು ಮಾಡೋ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ನನ್ನ ವಿಡಿಯೋನ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಇದ್ದರೆ ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ, ಒಳ್ಳೊಳ್ಳೆ ಇನ್ಫಾರ್ಮೇಷನನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. Thank you.